ನೋಡಿ ಸ್ನೇಹಿತರೆ, ನಮ್ಮ ಕಡೆ ಊಟ ಮಾಡೋ ಜೋಳ ಇದು. ಇದೇ ರೊಟ್ಟಿ ಮಾಡೋದು ಜೋಳ. ನೋಡಿ, ಮಳೆ ಜಾಸ್ತಿ, ಫುಲ್ ಸ್ವಲ್ಪ ಕಪ್ಪಾಗಿದೆ ಜೋಳ. ಇದು ಬೆಳ್ಳಗಿರಬೇಕು. ತುಂಬ ಮಳೆಯಿಂದ ಕಪ್ಪಾಗಿದೆ. ಹೋದ ವರ್ಷ ಈ ತುಂಬ ಚೆನ್ನಾಗಿತ್ತು ಜೋಳ, ಸ್ವಲ್ಪ ಮಳೆ ಒಂದು ಹಂತವಾಗಿತ್ತು. ಈ ಸತಿ ಮಳೆ ಜಾಸ್ತಿಯಾಗಿ ಜೋಳ ಎಲ್ಲ ಕಪ್ಪಾಗ್ಬಿಟ್ಟಿದ್ದಾವೆ. ಆಮೇಲೆ ನೋಡಿ, ಹಕ್ಕಿಗಳು ಎಷ್ಟು ತಿಂದವೆ ನೋಡಿ ತೆನಿಲಿ, ಎಷ್ಟು ತಿಂದವೆ. ಕಾಯಬೇಕು, ಯಾರಾದರೂ ಒಬ್ಬರು ಇರಲೇಬೇಕು ಹೊಲದಲ್ಲಿ, ಇಲ್ಲಾಂದ್ರೆ ಎಲ್ಲ ತಿನ್ಕೊಂಡೋಯ್ತವೆ ನೋಡಿ. ಸುಮಾರು ಒಂದು ಕಾಲು ಭಾಗ ತಿಂದವೆ ಜೋಳನ. ರೈತರು ಕಷ್ಟ ಯಾರು ಕೇಳೋರಿಲ್ಲ, ಏನು ಮಾಡೋದು? ಸುಮ್ಮನೆ ಡೋಂಗಿಗೆ ಭಾಷಣ ಬಿಟ್ಕೊಂಡು ಹೋಯ್ತಾರೆ ರೈತರು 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 ಅಂತ. ಪಾಪ ನಮ್ಮ ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಬಿಜಾಪುರ ಕಡೆ, ವಿಜಯಪುರ ಕಡೆ ಎಲ್ಲ ಜಮೀನೆಲ್ಲ ನೀರಲ್ಲಿ ಮುಳುಗೋಗ್ಬಿಟ್ಟಿದೆ. ಈ ರಾಜಕಾರಣಿಗಳು ಸುಮ್ಮನೆ ಎಲೆಕ್ಷನ್ ಬಂದಾಗ ಮಾತ್ರ ನಾನು ಅವ್ರ ಪರ ಇವ್ರ ಪರ ಅಂತಂದೇಳಿ ಹೆಂಗೆ ಹರ್ಕೊಂಡು ಕುತ್ಕೊತಾರೆ. ಜನಗಳು ಪಾಪ ನಂಬ್ಕೊಂಡು ಓಟ್ ಹಾಕ್ಬಿಡ್ತಾರೆ. ಇಷ್ಟಿಷ್ಟು ವರ್ಷ ಗೆದ್ದಿದ್ದಾರೆ ನಮ್ಮ ರಾಜ್ಯದಲ್ಲಿ. ಕೆಲವು ಕ್ಷೇತ್ರಗಳಲ್ಲಿ ಕೆರೆಗಳನ್ನು ಹೋಳು ತೆಗ್ಸೋಕೆ ಆಗ್ತಾಯಿಲ್ಲ ಅವ್ರ ಕೈಲಿ, ಅವ್ರ ಯೋಗ್ಯತೆಗೆ ರಸ್ತೆ ಮಾಡ್ಸೋಕೆ ಆಗ್ತಾಯಿಲ್ಲ. ಪ್ರತಿ ಸಲನೂ ಅವ್ರು ಕೂಡ ಎಂಜಲು ಕಾಸು ಇಸ್ಕೊಂಡು ಗೆಲ್ಲಿಸ್ತಾನೇ ಇರ್ತಾರೆ ಜನಗಳು. ಏನು ಮಾಡೋಣ ನೋಡಿ, ಎಷ್ಟು ಗುಬ್ಬಿ ತಿಂದಿದ್ದಾವೆ ಇದರಲ್ಲಿ. ಪ್ರತಿಯೊಂದು ತೆನೆಲೂ ಕೂಡ ಗುಬ್ಬಿಗಳು, ಪಕ್ಷಿಗಳು ಎಲ್ಲ ತಿನ್ಕೊಂಬಿಟ್ಟಿದ್ದಾವೆ. ಮತ್ತು ಜೋಳನೂ ಕೂಡ ತುಂಬ ಕಪ್ಪಾಗಿದೆ. ಯಾಕಂದರೆ ಮಳೆ ಜಾಸ್ತಿ ಆದ್ರಾಗ್ಲಿಂದ ತುಂಬ ತುಂಬ ಕಪ್ಪಾಗಿದೆ ಜೋಳ. ಬೆಳ್ಳಗಿರಬೇಕು ನೋಡಿ, ಇದು ಬೆಳ್ಳಗಿರಬೇಕು, ಕಪ್ಪಾಗಿದೆ ನೋಡಿ. ಪಕ್ಷಿ ಎಲ್ಲ ತಿಂದಿದ್ದಾವೆ. ರೈತರು ಕಷ್ಟ ಯಾರಿಗೆ ಹೇಳ್ಕೊಳ್ಳೋದು? ಈ ಕೃಷಿ ಮಂತ್ರಿ ಅಂತೆ, ನಮ್ಮೂರಲ್ಲಿ ಕೃಷಿ ಮಂತ್ರಿ ಯಾರು ಅನ್ನೋದೇ ಗೊತ್ತಿಲ್ಲ. ಕೃಷಿ ಮಂತ್ರಿ ನಮ್ಮ ಕಡೆ, ಉತ್ತರ ಕರ್ನಾಟಕದಲ್ಲಿ ನಮ್ಮ ಕಡೆ ಕೃಷಿ ಮಂತ್ರಿ ಯಾರು ಅನ್ನೋದೇ ಗೊತ್ತಿಲ್ಲ, ಗೊತ್ತೇ ಇಲ್ಲ. ಯಾಕಂದರೆ ಅವ್ರನ್ನೆಲ್ಲೂ ತೋರಿಸೋದಿಲ್ವಲ್ಲ, ಬರೀ ಇವರಿಬ್ಬರೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಷ್ಟೇ ಜನಗಳಿಗೆ ತೋರಿಸೋದು. ಅದರಿಂದ ನೋಡಿ ಜೋಳ ಸುಮಾರು ಇವತ್ತು ಈರುಳ್ಳಿ ಎಲ್ಲ ಲಾಸು, ಮಳೆ ಜಾಸ್ತಿ ಬಂದು. ಏನು ಮಾಡೋಣ, ರೈತರ ಕಷ್ಟ. ಇಲ್ಲಿ ಸಿನಿಮಾದವ್ರಿಗೆ ಏನಾರ ಕಷ್ಟ ಆದರೆ ಸಹಾಯ ಮಾಡಬೇಕು, ಅದು ಇದು ಅಂತಂದೇಳಿ ಸೋಷಿಯಲ್ ಮೀಡ್ಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ ಹಾಕ್ತಿರ್ತಾರೆ. ಅವ್ರು ಏನಂಗ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಡಲ್ಲ, ಯಾವನಾರು ಒಬ್ಬನಿಗೆ, ಒಬ್ಬ ರೈತನಿಗೆ ಒಂದು ಎಲ್ಪ್ ಮಾಡೋ ಯೋಗ್ಯತೆಯೂ ಇರೋಲ್ಲ. ಅಂಥವ್ರಿಗೆಲ್ಲ ಇವತ್ತು ಊರೂರು ಜನನೇ, ಇಡೀ ರಾಜ್ಯದ ಜನನೇ ಸಪೋರ್ಟ್ ಮಾಡ್ತಾರೆ. ಅನ್ನೋ ಕೂಡ ರೈತನಿಗೆ ಯಾರೂ ಸಪೋರ್ಟ್ ಮಾಡಲ್ಲ, ಸುಮ್ಮನೆ ಡೋಂಗಿಗಳು ಮಾತಾಡ್ತಾರೆ. ನೋಡಿ, ಮಳೆ ಬಂದು ಇಷ್ಟೆಲ್ಲ ಕಷ್ಟ ಬಿದ್ದು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಜೋಳ ಹಾಕಿದ್ದೀವಿ. ಇಲ್ಲಿ ನೋಡಿ, ಪಕ್ಷಿಗಳು ಎಲ್ಲ ತಿನ್ಕೊಂಡವೆ ನೋಡಿ, ಒಂದು ಕಾಳಿಲ್ಲ ಇದರಲ್ಲಿ ಮೇಲೆ, ಎಲ್ಲ ತಿನ್ಕೊಂಡವೆ ಪಕ್ಷಿಗಳು. ಯಾರಿಗೆ ಹೇಳ್ಬೇಕು ಈ ಕಷ್ಟನ? ಎರಡು ಹೊಲ ಇದ್ದರೆ ಎಲ್ಲೆಲ್ಲಿ ನೋಡ್ಕೊಳ್ಳೋದು, ಇಲ್ಲಿ ನೋಡ್ಕೊಳ್ಳೋದ, ಅಲ್ಲಿ ನೋಡ್ಕೊಳ್ಳೋದ? ಸುಮಾರು ಕಡೆ ನೋಡಿ ಎಲ್ಲ ತೆನಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ತಿಂದಿದೆ ನೋಡಿ ಜೋಳಗಳು, ಪಕ್ಷಿಗಳು ಎಲ್ಲ. ಕರ್ಗಾಗ್ಬಿಟ್ಟಿದ್ದಾವೆ ಜೋಳ. ಈ ರೊಟ್ಟಿ ಮಾಡಿದರೆ ಒಂಥರ ಅವು ಕೂಡ ಕಪ್ಪಾಯ್ತವೆ. ಈ ಸರಿ ತುಂಬ ಮಳೆ ಬಂದು, ಮಳೆ ಬಂದ್ರೂ ಕಷ್ಟ, ಮಳೆ ಬರದೇ ಇದ್ರೂ ಕಷ್ಟ. ಇವತ್ತೊಂದು ಸ್ವಲ್ಪ ನೋಡಿ ಮೋಡ, <coughs> ಇವಾಗ ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ಹಿಂಗನೆ ರೈತರು ಜೀವನ ತುಂಬ ಕಷ್ಟ ಇದೆ. ಬರೀ ಸಿನಿಮಾದವ್ರಿಗೆ, ಸೆಲೆಬ್ರಿಟಿಗಳಿಗೆ ಕಷ್ಟ ಆದರೆ ಜನ ಕಣ್ಣೀರು ಹಾಕಿ ಕ್ಯೂ ನಿಂತ್ಕೊಂಡು ಸಹಾಯ ಮಾಡ್ತಾರೆ. ಆದರೆ ರೈತರಿಗೆ ಏನಾರು ಆದರೆ ಯಾರು ಕೂಡ ತಿರುಗಿ ನೋಡಲ್ಲ. ಬನ್ರಪ್ಪ, ನಿಜವಾಗ್ಲೂ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಹೇಳ್ತಾರಲ್ಲ, ಕಲ್ಯಾಣ ಕರ್ನಾಟಕ ಕಲ್ಯಾಣಿ ಥರ ಆಗ್ಬಿಟ್ಟಿದೆ. ಆ ವಿಜಯಪುರ ಜಿಲ್ಲೆ ಎಲ್ಲ ನೀರಲ್ಲಿ ಪಾಪ ರೈತರು ಊರು ಊರೇ ಮುಳುಗೋಗಿದ್ದಾವೆ. ಅಲ್ಲಿ ಗೆದ್ದವರೇ ಗೆಲ್ತಾ ಇದ್ದಾರೆ, ಜಾತಿ ಧರ್ಮ ಅಂತಂದೇಳಿ ಭಯ ಪಡ್ಕೊತಾರೆ. ಇವತ್ತು ದಯವಿಟ್ಟು ಅವ್ರನ್ನ ಕಾಪಾಡಿ ಅಂತಂದೇಳಿ ನಮ್ಮ ಈ ಸರ್ಕಾರನ ನೀವು ದ್ವೇಷಿಸಬೇಡಿ, ಅವ್ರನ್ನ ಇವ್ರನ್ನೆಲ್ಲ ಕಾಳ್ಕೊಂಡು ಕುತ್ಕೋಬೇಡಿ. ನಿಮ್ಮ ಕೈಲಿ ಆಗೋದನ್ನ ದಯವಿಟ್ಟು ನೀವು ಸರ್ಕಾರದವ್ರು ಮಾಡಿ ಅಂತಂದೇಳಿ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರೈತರನ್ನ ಕಾಪಾಡಿ. ರೈತರು ಈ ಥರ ಜೋಳ, ಅಕ್ಕಿ, ರಾಗಿ ಬೆಳೀಲಿಲ್ಲ ಅಂದರೆ ಎಲ್ಲರೂ ಸಗಣಿ ತಿನ್ನಬೇಕಾಗುತ್ತೆ, ಮಣ್ಣು ತಿನ್ನಬೇಕಾಗುತ್ತೆ, ಇಲ್ಲಾಂದ್ರೆ ಕಸ ಕಡ್ಡಿ ಹಾಕ್ಕೊಂಡು ತಿನ್ಬೇಕಾಗುತ್ತೆ. ಹುಷಾರು.